ಅರ್ಧಕ್ಕಿಂತ ಹೆಚ್ಚು ಭೂಮಿಯನ್ನ ಕಳ್ಕೊಂಡು ಕೂತಿರುವಂತ ದೇಶ ಹಿಂದೂ ಸಮಾಜ. 70 ಲಕ್ಷ ಚದರ ಕಿಲೋಮೀಟರ್ ಭೂಮಿ ಇತ್ತು, ಆದ್ರೆ ಈಗ ಅರ್ಧಕ್ಕಿಂತ ಜಾಸ್ತಿ ಕಳ್ಕೊಂಡು 32,80,000, 33 ಲಕ್ಷ ಇರೋದು 33 ಲಕ್ಷ, ಹೋಗಿರೋದು 37 ಲಕ್ಷ. ಮತ್ತೆ ಗಲಾಟೆ ಬೆಳಗಾವಿಗೆ, ಕಾಸರಗೋಡಿಗೆ, ಕೃಷ್ಣಾ ನದಿಗೆ, ಕಾವೇರಿಗೆ, ಮಹದಾಯಿಗೆ. ಶಕ್ತಿಯ ಆರಾಧನೆಯನ್ನ ಮರೆತಾಗ ಸೋಲಲ್ದೆ ಇನ್ನೇನು? ನಿಜ, ಅಣ್ತಮ್ಮಂದ್ರ ನಡುವೆನೇ ವ್ಯಾಜ್ಯಗಳಿರತ್ತೆ ಆಸ್ತಿ ಪಾಸ್ತಿನಲ್ಲಿ ಅಂತ ಹೇಳಿದಾಗ ಎರಡು ರಾಜ್ಯಗಳ ನಡುವೆ ಭೂ ವಿವಾದ, ಜಲ ವಿವಾದ, ಭಾಷಾ ವಿವಾದಗಳು ಇರೋದಿಲ್ಲ ಅಂತ ನಾನು ಹೇಳಲ್ಲ, ಇದ್ದೇ ಇರುತ್ತೆ. ಅದರಲ್ಲೂ ದುರ್ದೈವ ಅಂದ್ರೆ ಕೃಷ್ಣಾ ನದಿ ವಿಷಯದಲ್ಲಿ, ಕಾವೇರಿ ವಿಷಯದಲ್ಲಿ, ಬೆಳಗಾಂ ವಿಷಯದಲ್ಲಿ ನೀವು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಅಂತ ಯೋಚನೆ ಮಾಡಕ್ ಹೊರಟ್ರೆ ನ್ಯಾಯ ಕರ್ನಾಟಕದ ಪರವಾಗೇ ಇದೆ. ನ್ಯಾಯಮಂಡಳಿಗಳ ತೀರ್ಪು, ಮಹಾಜನ ಐ ತೀರ್ಪು, ಕೃಷ್ಣ ನ್ಯಾಯಾಧಿಕರಣದ ತೀರ್ಪು. ಆದ್ರೂ ವ್ಯಾಜ್ಯಗಳು ಅಣ್ತಮ್ಮಂದ್ರ ನಡುವೆನೇ ಆಗತ್ತಲ್ಲ ಅನೇಕ ಸಲ. ಇರ್ಬೋದು, ಗಲಾಟೆಗಳು ಆಗ್ತಾ ಇರತ್ತೆ, ಆಗೋದಿಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಅಣ್ತಮ್ಮಂದ್ರ ನಡುವೆ ಜಗಳ ಬೇರೆ, ಕಳ್ಳರ ಜೊತೆ ವ್ಯವಹಾರ ಬೇರೆ. ಹಿಂದೂ ಸಮಾಜಕ್ಕೆ ಅನೇಕ ಸಲ ಕಳ್ಳರ ಜೊತೆ ಜಗಳ ಯಾವುದು, ಅಣ್ತಮ್ಮಂದ್ರ ಜಗಳ ಯಾವುದು ಅನ್ನೋದ್ರಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಆಗೋದು. ಹಾಗಾಗಿ ದೌರ್ಬಲ್ಯ. ಇವತ್ತು ಸಿಂಧ್ ಪ್ರಾಂತ, ಪಾಕಿಸ್ತಾನದ ಸಿಂಧ್ ಪ್ರಾಂತ ಮತ್ತು ಕರ್ನಾಟಕದ ಭಾರತದ ಗುಜರಾತ್, ಅದರ ಎರಡರ ನಡುವೆ ಇರುವಂತಹ 93 ಕಿಲೋಮೀಟರ್ ಉದ್ದದ ಸರ್ಕ್ರೀಕ್ ವಿವಾದ ಏನಿದೆ ಅದು ನಮಗೆ ಆದ್ಯತೆಯ ವಿಷಯ ಆಗ್ಬೇಕು. ಬೆಳಗಾವಿನ ವಿಷಯ, ಮಹದಾಯಿ ವಿಷಯ ಅಲ್ಲ, ಅದಾಮೇಲೆ. ಪಾಕಿಸ್ತಾನವೋ, ಚೀನಾ ದೇಶವೋ, ಅಮೆರಿಕವೋ, ಇಂಗ್ಲೆಂಡೋ ಅವರನ್ನ ಮೊದಲು ತಡೆದು ಆಮೇಲೆ ನಾವು ಎಷ್ಟು ಬೇಕಾದ್ರೂ ಜಗಳ ಆಡೋಣ. ಮನೆಯಲ್ಲಿ ಮೇನ್ ಡೋರ್ ಒಂದ್ಸಲಿ ಕ್ಲೋಸ್ ಮಾಡಿ ಬಂದ ಮೇಲೆ ಅಣ್ಣ ತಮ್ಮಂದ್ರು ಎಷ್ಟಾರ ಜಗಳ ಆಡ್ಕೊಳ್ಳಿ, ಆದ್ರೆ ಬಾಗಿಲು ತೆಗೆದಿಟ್ಟು ಬಂದು ನಾವು ನಮ್ಮ ನಮ್ಮ ರೂಮ್ನಲ್ಲಿ ಸೇರ್ಕೊಂಡ್ರೆ ಒಳಗಡೆ ನುಗ್ಗೋ ಕಳ್ಳ ನಮ್ಮ ಅಪ್ಪ ಅಮ್ಮನ್ನು ನಾಶ ಮಾಡ್ತಾನೆ, ನಮ್ಮನ್ನು ನಾಶ ಮಾಡ್ತಾನೆ, ನಮ್ಮ ಮನೆಗೂ ಬೆಂಕಿ ಹಚ್ಚುತ್ತಾನೆ ಅನ್ನುವಂತ ಸಾಮಾನ್ಯ ಜ್ಞಾನ ಅನೇಕ ಸಲ ಹಿಂದೂ ಸಮಾಜಕ್ಕೆ ಹೊರಟೋಗುತ್ತೋ ಅಂತ ಅನ್ಸುತ್ತೆ. ಇದೆಲ್ಲದರಿಂದ ಶಕ್ತಿಯನ್ನ ಕಳ್ಕೋತೀವಿ ನಾವು.